ಹಾಯ್ ಮಾತಾಡಕ್ಕೆ ಎಂಕಲ್ ಇನಿ ಒಂಜಿ ಎಂಗೇಜ್ಮೆಂಟ್ ಪೋದ. ಎಂಗೇಜ್ಮೆಂಟ್ ಎನ್ನ ಫ್ರೆಂಡ್ನ ಒಟ್ಟಿಗೆ ಬೇಲೆ ಅನ್ಕೊಂಡು ಎಂಕಲ ಅಂಚ ಬೋದ. ಅಗಲು ಉಲೈ ಡ್ರೆಸ್ಸಿಂಗ್ ಪೋತೆರ್. ಗಂಟೆ ಯಾವೊಂದು ಬತ್ತಂಡು ಅಗ ನೈಟ್ ಏನೋ ಶಾಸ್ತ್ರ ಪ್ರೋಗ್ರಾಮ್, ಅಂಚ ಲೇಟ್ ಆಂಡ್. ಪಿದಾಡೊಂದುಲ್ಲೆರ್ ಕೊಡು ಪಂಡ ಸೀರೆ ಆಣನ ಕಡೆ ಸೀರೆ ಕೊರ್ಪೆರ್, ಅವೇನು ಪಾಡ್ರೆ ಅಂಚ ಡ್ರೆಸ್ಸಿಂಗ್ ಕೊರ್ತೆರ್. ಎನ್ನ ಕ್ಲೋಸ್ ಫ್ರೆಂಡ್, ಮಸ್ತ್ ಬೆಸ್ಟ್ ಫ್ರೆಂಡ್. ಆವ ಬೇಗ ಬರ್ರೆ ಅಂತಲು, ಎಂಕ್ಲೆ ಲೇಟ್ ಬರ್ತಾ. ಅಲ್ಲ ಬೇರೆ ಇಜ್ಜೋ ಸ್ಟೇಜ್ ಇಜ್ಜೋ. ಈಗ ಎಂಚ ಆತೊಂದು ಏತ್ ಪೊರ್ಲಾತುಂಡು. ಮುಂದಲೆ ಬಾಬು ಪುದರ್ದ ಇರ್ನ ಪುದರ್ ಪುದರೇನಾ ಪುದರೇನೆ ಏನು ದಿನ ಬಾಯ್ಡೇನ ಪುದರೇನ ಬಾಬುದಾ ಬಾಬು ಪುದರ್ದ ದೀರ್ನ ತುಕ ಲೈಟ್. ಹಾಂ, ಶೂಟ್ ಲೈಟ್ ಆಫ್ನಾ ಒಲ್ಲ ಲೈಟ್ ಆನ್ ಅಲ್ತಗೆ. ಆ ಲೈಟ್ ಆಫ್ ಉಂಡಾ? ಹೌದು ಹೌದು.
ಕಾರನ್ ಕೊಟ್ಟು ಲೈಟ್.
ಪುದರ್ ಪಪ್ಪ ಅಲ್ಲೇರು? ಪಪ್ಪ ಪಪ್ಪ ಅಲ್ಲೇರು?
ಒಲ್ಲೆರ್ಗೆ.
ಅಪ್ಪ ಅಲ್ಲೇರು? ಹಾಂ.
ಕೆಲಸ.
ಕೆಲಸ ಬರ್ತೀರಾ? ರಜೆ ಇಜ್ಜಾ?
ಇಲ್ಲ ಮ್ಯಾಮ್.
ಹಾಂ, ಇಲ್ಲ. ಅತ್ತೆ ಅಲ್ಲಿ ಬೇಟೆ ಕುಲ್ದಿನ. ಅಯ್ಯೋ ಆತ ಬನ್ನಿ ಇತ್ತೆ ಬನ್ನಿ. ಒಣಸ್ಕುಲ್ದ ಪನ್ನೊಡಿಗೆ ಪನ್ನು ಬಂಡು. ಆಯ್ತು, ನಸ್ ಮತ್ತೊಂದಲ್ಲಿ ಬಡಾತನಿ. ಅಯ್ಯ ಬೇಜಾರು, ವೆಜ್ ಒಣಸ್ ಬಂದ ಆಯುಷ್ ಬರ್ಪುಜೆ ಎಣತ್ತಿ. ಹಾಂ, ಮಧ್ಯಾಹ್ನ ಮಧ್ಯಾಹ್ನ ಇಜ್ಜಾದ. ಎಂಕಲ್ನ ಒಣಸ್ ಮಾತ ಆಂಡ್. ಬೊಕ್ಕ ಪಿದಡ್ನಗ ಕುಡ ಅಲ್ಲೆತ್ತೊಲು ಸ್ಟೇಜಿಗ್. ಅಂಚ ಕುಡ ಪೋದು ಫೋಟೋ ಪೂರ ಗೆತ್ತಿನಿ. ಎಕ್ಕಡೆಗ್ ಕರೆಕ್ಟ್ ಗೆಪ್ಪೆರೆ ಆಯಿಜಿ ಪಂಡ ಜನ ಇತ್ತೆರ್, ವೆಯ್ಟ್ ಮಲ್ತೊತ್ತೆರ್ ವಿಶ್ ಮಲ್ಪೆರೆ. ಅಂಚ ಒಂತೆ ಫೋಟೋ ಪೂರ ಗೆತ್ತುದು ಬೊಕ್ಕ ಅಲ್ಲೆಡ ಪಾತೆರ್ದ್ ಇಲ್ಲಗ್ ಪಿದಡಿನಿ.
ಬಾಯ್ ಸತ್, ಬಾಯ್ ಬಾಯ್. ಎದ್ರು ಅಂತಾರ ಆಪಣೈಕ್ ಏ ಇದ್ರ ಆವಂದಿಯಾ ಪಾಪ. ಹಾ ಹಾ, ಗಟ್ಟಿಗುಲು ಅವು ಸೆರಕ್ ಸಮ ಅಂತ. ಬಾಯ್. ಇಲ್ಲ ಬತ್ತ ಎಂಗೇಜ್ಮೆಂಟ್ ಒಣಸ್ಪುರ ಅದು ಬತ್ತ. ಬೊಕ್ಕ ಅಡ್ಡ ಪೂರ ಪಾತೆರ್ತ್ ಬತ್ತ ಪಾಪ ಅದೆಲ್ಲ ಖುಷಿ ಆಂಡ್ ಪೂರ ಎಂಕುಲು ಪೋಯತ್ತ. ಒಟ್ಟು ಒಟ್ಟು ಬೇಲೆ ಅಲ್ಪ ಕೆಲವರು ಬೈಜೆರ್, ಕೆಲವರಂತ ಪ್ರಾಬ್ಲಮ್. ಕೆಲ ಬೊಕ್ಕ ದುಂಬುದ ದುಂಬು ಎಂಕಲ್ ಒಟ್ಟು ವರ್ಕ್ ಮಲ್ತತಿ ಮದ್ಮೆ ಆದ್ ಪೋತಿನ ಅಗಲ್ಲ ಬೈದೆರ್, ಕೆಲವರು ಬೈದೆರ್. ಕೆಲವರು ಪೂರ ಬೇತೆ ಫಂಕ್ಷನ್ ಪೂರ ಇತ್ತು. ಚೂರು ಫ್ಯಾನ್ ಪಾಸ್ ಸೆಕೆ ಇನ್ನು ಜೊಂಬತ್ತೆ ಫುಲ್ ಸೆಕೆ. ಫಂಕ್ಷನ್ ಪೋದು ಉಣಸ್ ಮಲ್ಪೆರೆಲ್ಲ ಆಪುಜಿ. ಅಂಚ ಬತ್ತ ಪೂರ ಬತ್ತಿತ್ತೇರು, ಖುಷಿ ಆಂಡ್ ಪೂರ ಮೀಟ್ ಆದ್. ಅಲ್ಲ ವೀಡಿಯೋ ಮಲ್ಪೆರೆ ಮಾತ್ರ ಆಯ್ಜಿ. ಬಾಸ್ ಎಂಕಲೊಟ್ಟೆ ಕುಲೊಂದಿತ್ತೇರು. ಸೌಂಡ್ ಉಡುದಲ್ಲ ವಾಯ್ಸ್ ಕೇನುಜಿ. ಸುರುಟು ಮುರಣಿದ ವೀಡಿಯೋ ಪನೊತ್ತೇರು ಕೆಲವರು ವಾಯ್ಸ್ ಕೇನುಜಿ ಬಂದು. ಅಂಡ್ ಪಂಡ ಅವು ಬೊಕ್ಕ ವಾಯ್ಸ್ ಕೊರ್ತೀನಿ ಯಾನ್. ಅದವು ಕ್ಲಿಯರ್ ಅದು ಕೇಂದುಜಿ. ಪಂಡ ಎಂಕ್ಲು ವೀಡಿಯೋ ಮಲ್ಪುನ ಇಟ್ಟಿತ್ತು ಜೇಪಲ ಮಲ್ತೊಂದಿತ್ತ ವೀಡಿಯೋ ಫೋನಾಗ ಪೂರ ಮಲ್ಪುನ ಆಯ್ಸ್ ಪನ್ಪಿನ ಆಂಡ ಅಪ್ಲೋಡ್ ಮಲ್ತಿತ್ತುಜಿ. ಕೋಡೆನೆ ಪಂಡ ನಾಗಪಂಚಮಿ ದಾನಿ ಮಲ್ತಿತ್ತ ವೀಡಿಯೋ ಅವೆನ್ ಮರ್ದಿನ ಅಪ್ಲೋಡ್ ಮಲ್ತ್ ಎಡಿಟ್ ಮಲ್ತ್ ಪೂರ ಕೆಲವು ಗೊತ್ತುಜ್ಜಿ ಆಪ್ಷನ್ ಪೂರ. ಮಸ್ತ್ ಖುಷಿ ಆಂಡ್ ಪೂರ ಸಪೋರ್ಟ್ ಮಲ್ತಾರೆ ವೀಡಿಯೋ ಪಂಡಿಂಗ್. ಫಸ್ಟ್ ವೀಡಿಯೋಗೆ ಮಸ್ತ್ ಸಬ್ಸ್ಕ್ರೈಬ್ ಪೂರ ಮಲ್ದೇರು ಪೂರ, ಬೊಕ್ಕ ಸಪೋರ್ಟ್ ಮಲ್ತೇರು ಪೂರ. ಮೆಸೇಜ್ ಪೂರ ಐಟ್ ಕಮೆಂಟ್ಸ್ ಆನ್ ಇಜ್ಜಿ ಪಂಡ ಹೆಂಗೆ ಗೊತ್ತುಜ್ಜಿ ಅವು ಏನ ಮಲ್ಪುನ ಕಿಡ್ಸ್ ಒಂದಾತುಂಡು. ಅಂಚ ಅವು ಕಮೆಂಟ್ಸ್ ಆಪುಂಡು ಪೂರ. ಕಮೆಂಟ್ಸ್ ಪಾಡ್ರೆ ಆಪುಜಿ ಪಂಡೊತ್ತೇರು. ಕೆಲವು ಪರ್ಸ್ನಲಿ ಮೆಸೇಜ್ ಮಲ್ತೇರು, ಲೈಕ್ ಆತುಂಡು ವೀಡಿಯೋ ಮಲ್ತೊಂದುಪ್ಪುಲ ಒಂದು ಎಂಕೆ ಒಂತೆ ಕಿರಿಕಿರಿ ಆಪುಂಡು ಮನ್ಪೆರೆ ದಾದ ಪನ್ಪೆರೆ ಒಂದು ಅಂಚ. ಬೊಕ್ಕ ಪೂರಗಲ ಸಪೋರ್ಟ್ ಫ್ರೆಂಡ್ಸ್ನಾಗ್ಲ ಹೆಚ್ಚು ಲೈಕ್ ಅಂಡ್ ಕೂಡಲ ಮಲ್ತೊಂದುಪ್ಪುಲೆ ವೀಡಿಯೋ ಪಂಡೇರು ಮಲ್ಪುಲ ಪಂದ್. ಅವೇ ವಾಯ್ಸ್ ಪೂರ ಅಂತೆ ಕೇನುಜಿ ಕ್ಲಿಯರ್ ಅವನ್ ಸಮ ಮಲ್ಪು ಪೂರ ಪಂಡೇರು. ನನ್ನ ಹಸ್ಬೆಂಡ್ ಅಂತ ಫಸ್ಟ್ ಆ ವೀಡಿಯೋ ಅಪ್ಲೋಡ್ ಮಲ್ಪೊಡ್ದು ಬರ್ಡ ಕೇಂತೆ ಆರ್ಲ ಓಕೆ ಮಲ್ಪುಲ ಪಂಡೇರು.
ಅಂಚ ಬೊಕ್ಕ ಪೂರಗ್ಲ ಫ್ರೆಂಡ್ಸ್ ಆಂಡ ಫ್ಯಾಮಿಲಿಗೆ ಹೆಚ್ಚು ಶೇರ್ ಮಲ್ದುಜಿ. ಕೆಲವೆರ್ಗ್ ಪೂರ ಎನ್ನ ಫ್ರೆಂಡ್ಸ್ ನಕಲೆಗ್ ವೀಡಿಯೋ ಶೇರ್ ಮಲ್ದೆ ಯಾನ್ ಪರ್ಸನಲ್ ಇಂಚ ಮೆಸೇಜ್ ತೂವಡ್ ಪಂಡ ಪಂಡ ಯಾನ್ ಅವು ಸ್ಟೇಟಸ್ ಪಾಡ್ತಿನ ಕೆಲವರು ತೂಪುಜೆರ್ತ ಲಿಂಕ್. ಅಂಚ ಕೆಲವರು ತೂತೆರ್, ತೂದು ಪೂರ ಖುಷಿ ಆತುಂಡು ಅಗಲಿಗ್. ಮಲ್ಪ ಆಲ್ the best ಕೂಡ ಪಂಡ ಇಡೆಗೆ ಉಂತು ವಚ್ಚಿ ದುಂಬುಲ ಮಲ್ತೊಂದುಪ್ಪು ವೀಡಿಯೋ ಪಂಡೆರ್. ಅಂಚ ಮಸ್ತ್ ಖುಷಿ ಆಂಡ್. ಬೊಕ್ಕ ಫ್ಯಾಮಿಲಿ ದೈಟ್ ಕೆಲವರಿಗೆ ಮಲ್ತುಜಿ ಸೆಂಡ್ ಮಲ್ತುಜಿ ಪಂಡ ತೆಲ್ಪೆರ ಮೊಲೆದಾಲ ಬ್ಯಾಲೆಜ್ಜ ಅಂಚ ಎನ್ನುವೆರ ದಾನೆ. ಆಂಡ ಏರ್ಲ ಅಂಚ ಪಂತುಜೆರ್ ಮಾತ. ಮಲ್ಪುಲ ವೀಡಿಯೋ ಲೈಕ್ ಆತುಂಡು ಪಂಡೆರ್. ಅಂಚ ಖುಷಿ ಆಂಡ್. ಅದಕ್ಕೆ ಬೊಕ್ಕ ಸಬ್ಸ್ಕ್ರೈಬ್ಲ ಪೂರ ಆತೆರ್, ವ್ಯೂಸ್ಲ ಬೈದಂಡ್ ವೀಡಿಯೋ ಫಸ್ಟ್ ವೀಡಿಯೋದ. ಒಂಜಿ 18 ಜನ ಸಬ್ಸ್ಕ್ರೈಬ್ ಇತ್ತೆರ್. ಪಂಡ ಫಸ್ಟ್ ಟೈಮ್ ಜಸ್ಟ್ ಇಂಚನೆ ವೀಡಿಯೋ ಜಸ್ಟ್ ಪಾಡ್ತ ಇದೆಲ್ಲ ವ್ಯೂಸ್ ಆತುಜಿ, 12 ಅಂಚ ಬರತ್ತುಂಡು. ಎಂಕಲ ಇಲ್ಲೊಕ್ಕೆಲ್ಲ ವೀಡಿಯೋ ಇಲ್ಲದ ಒಂಜಿ ಪಾಡ್ದಿತ್ತೆ. ಅಂಚ ಬೊಕ್ಕ ಒಂದು ಮುರಣಿ ವೀಡಿಯೋ ಪಾಡಿನತ ಅಂಚ 60 ಮುಟ್ಟ ಸಬ್ಸ್ಕ್ರೈಬ್ ಆಯೆರ್. ಮಸ್ತ್ ಖುಷಿ ಬೊಕ ಪೂರ ಅವೇ ಪಂಡ ಪೂರ ಸಪೋರ್ಟ್ ಮಲ್ತೆರತ್ತ ಅಂಚ ಮಲ್ಪುಗ ಅಂದ್ ಎನ್ನುಂಡು ವೀಡಿಯೋ. ಆಂಡ ಎಂಕಲೆಗ್ ಡ್ಯೂಟಿ ಇತ್ತಿನ ಹತ್ರ ಕಾಂಡೆ ಪೋಂಡ ಅರ್ನ ಬಯ್ಯ ಆಪುಂಡು. ಅಂಚ ವೀಡಿಯೋ ಮಲ್ಪೆರೆಗ್ ಆಪುಜಿ. ಒಂಜಿ ರಜೆ ಇತ್ತಿನ ಸಂಡೇ ಒಂಜಿ ಮಲ್ಪೊಲಿ. ಅವಲ ಇಲ್ಲ ಪೂರ ಕ್ಲೀನಿಂಗ್ ಅಂಚ ಪೂರ ಅವನಾಗ ಟೈಮ್ ತಿಕ್ಕುಜಿ. ಇನಿ ಫಂಕ್ಷನ್ ಪೋಯಿನಲ್ಲ ಅಲ್ಲಿ ಮಲ್ಪೆರೆ ಒಂಚೂರು ರಗಳೆ ಆಪುಂಡು. ಊರುಡೆ ಆತ ಫಂಕ್ಷನ್ ಪೂರ ತೂವೊಂದು ಉಪ್ಪೆರ್. ಅಂಚ ಒಂತೆ ಕಿರಿಕಿರಿ ಆಪುಂಡು. ಜನಲ ಮಸ್ತ್ ಇಪ್ಪೆರತ ಅಂಚ. ತೂಲೆ ಪೂರ ವೀಡಿಯೋ ಸಪೋರ್ಟ್ ಮಲ್ಪುಲೆ ಇಂಚೆನೆ. Thanks. ಅವೇ ಕಮೆಂಟ್ಸ್ ಒಂಜಿ ತೂಕ ಆನ್ ಮಲ್ಪೆ ನೆಕ್ಸ್ಟ್ ವೀಡಿಯೋಡು. ಬೊಕ್ಕ ಆಯುಷ್ ಆಯುಷ್ ಒಂಚೂರು ಬಂಗ ವೀಡಿಯೋ ಪೂರ ಅಲ್ಪ ನಾವಿ ವಾಯ್ಸ್ ಕೊರ್ಲೆ ಮಮ್ಮಿ. ಬೊಕ್ಕ ಯಾನ್ ವಾಯ್ಸ್ ಕೊರ್ನ ಕೇನುಜಿ ಒಂದು ನೇರಂತ ಕುಡರ ಗಟ್ಟಿ ಬರ್ನೆ ಗಟ್ಟಿ ಬರ್ನೆ ಅಂದ್. ಆಯನ ಮಲ್ದು ಎಂಕ್ ಅವೇ ವೀಡಿಯೋ ಅವೇ ಎಡಿಟಿಂಗ್ ಅಂತ ಬಂಗಾಂಡ್. ಆಯನ ಪಾಪ ಪೂರ ಅದು ಮಲ್ತೆ. ಬೊಕ್ಕ ಆಯಗ್ಲ ಟೈಮ್ ತಿಕ್ಕುಜಿ. ಆಯೆಲ ಓದೆ ಓದೆರ್ ಬೊಕ್ಕ ಬಯ್ಯ ಬತ್ತಂಡಲ ಆಯೆ ಟ್ಯೂಷನ್ ಪೋಯಿನ 8:30 ಅಂಚ ಆಪುಂಡು ಬರ್ನಗ. ಅಂಚ ಎಜುಕೇಷನ್ ತೂವೊಡತ್ತ. ಅಂಚ ಹಿಂಗೆ ಸಂಡೇ ವಲ್ಲ ಅಂಚ ಏನಾರು ಫಂಕ್ಷನ್ ಪೂರ ಅಂಚ ವೀಡಿಯೋ ಮಲ್ಪುಗ ಬಂದು ಆತೆ. ಇಡೀ ಅಲ್ಪ ಮಲ್ಪೆರೆ ಆಯ್ಜಿ. ಓಕೆ ಒಂತೆ ಎಂಕ್ ಪಂಡ್ರೆಗಿತ್ತು ಪಂಡ ವೀಡಿಯೋ ನಿಂಗೆ ಪೂರ ತೂಯರ ಅಂಚ ಎಂಕ್ ಖುಷಿ ಅಂತ thanks ಪಂಡ್ರೆಗಿತ್ತದು. ಅಂಚ ಪೂರಗಲಿಗ್ಲ thanks ಪೂರಗಲ್ಲ. ಓಕೆ, ನನ್ನ ಹಸ್ಬೆಂಡ್ ಮೆಗ್ದಿಯಾಗಲ್ಲ ಬಂದೇರು ಐಕ್ ಆತ್ಕೊಂಡು ಅತ್ತಿಗೆ ಮನ್ಪುಲೆ ವೀಡಿಯೋ ಬಂದು ಖುಷಿ ಅಣಗಲ ಪೂರ ಸಪೋರ್ಟ್. ಬೊಕ್ಕ ತೂವೊಂದುಪ್ಪುಲೆ ವೀಡಿಯೋ. ಇದೆಲ್ಲ ಬಂದುಜಿ ಅಲ್ಲೊಂಚೂರು ಫೋಟೋಸ್ ಪೂರ ಗೆತ್ತೀನಿ. ಬೊಕ್ಕ ಬಾಸ್ ಇತ್ತೇರು ಒಟ್ಟುಡು ಅವೇ ಅಂತೆ ಬಂಗಾಡು ವೀಡಿಯೋ ಮಲ್ಪೆರೆಗ್. ನನ್ನ ಫ್ರೆಂಡ್ ಆಗ ಒಟ್ಟು ಅತ್ತಿ ಪನೊತ್ತುಂಡು ಮಲ್ಪುಲೆ ವೀಡಿಯೋ ಮಲ್ಪುಲೆ ಬಂದು. ತುಕ ನೆಕ್ಸ್ಟ್ ಟೈಮ್ ಪಂಡಿತ ಫಸ್ಟ್ ಅದು ಅದು ಅಂದಾಜೆ ಆಪುಜಿ. ಬೊಕ ಪಾತೆರ ಅಂತ ನಾಚಿಗೆ. ನೆಕ್ಸ್ಟ್ ಮಲ್ಪುಗ. ಆಂಡ್ ಫಂಕ್ಷನ್ ಆಂಡ್ ನಾನು ಬರ್ತೀನಿ. ಚೂರು ಜೆಪ್ಪೊಡು. ಬೊಕ್ಕ ಅಮ್ಮನೆಲ್ಲ ಪೋಡು ಬಂದಿಲ್ಲ ತೂವೊಡು. ಪೋಪುಂಡ ವೀಡಿಯೋ ಮಲ್ಪೆ. ಅಮ್ಮಗ ವೀಡಿಯೋ ಕೂಡ ಬಿಡುತ್ತೆ. ಏನ ನಿಗಳಿರುವ ನಮಗೆ ದಿವಾಲ್ ದಿನ ಮಂಡೆ ತೂಯರ್ಗೆ ತೆಲ್ತೊಂತೇರು. Thanks ಮಸ್ತ್. ಇಂಚಿನ ವೀಡಿಯೋ ತೊಗೊಂಡಿಪ್ಪಲೆ. ಬಾಯ್.